ನಾವು ಒಟ್ಟು ಜನಪದ ಹಾಡಬೇಡತ್ತ, ರಿಕಾರ್ಡ್ ಇರ್ಲಿ ದಾಟಿ ಇರ್ಲಿ ಅದೆಲ್ಲ ನಮಗ್ ಖೂನದ.
ಹೌದು ಹೌದು.
ಒಟ್ಟದು ಅಂತವು ಶಬ್ದಗಳೇ ಜನಪದ ಹಾಡಬೇಡ್ರಿ ಅಂತೀವಿ.
ಸರ ಡೊಳ್ಳಿನ ಪದ ಜಾನಪದನೇ ಡೊಳ್ಳಿನ ಪದ ಅಂತೇಳಿ ಕರ್ದಾರ. ಅದನ್ನ ಹಾಡಬೇಡ ಅಂತೇಳಿ ಅಂದ್ಬಿಟ್ರಪ್ಪ ಅಂತಂದ್ರ ನಾವು ಹೊತ್ತು ಮುಡತನ ಹಾಡಂಗಿಲ್ಲ. ನಮ್ದೇನು ಕೆಲಸ ಅದ ರೀ.
ನಿಂದೆ ಆಡಿತ್ತು ಊರನ ಜನ,
ಗೋಳ ನೊಂದೆತ್ತ ಸೂರನ ಮನ,
ನಿಂದೆ ಆಡಿದ್ರು ಊರನ ಜನ.
ಬಾಬಾರೋ ಗುರು
ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಜಗ ಮಾಡಿದಿ ಕಲ್ಯಾಣ, ಬಾಬಾರೋ ಗುರು
ಬಾರು ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಜಗ
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗೊರವೆಗೆ ಎಟ್ಟ ಸೆರಡೋಣ.
ಹೋಯ್
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗೊರವೆಗೆ ಎಟ್ಟ ಸೆರಡೋಣ.
ಆಹೋ
ಬಾಬಾರು ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ. ಬಾಬಾರು ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಸೂರವನ ವಾಡಲೊಳಗ ಬಂದಿದಿ ಹುಟ್ಟಿ, ಬೀರೇಶ್ವರನ ಅವತಾರ ತೊಟ್ಟಿ.
ಹುಟ್ಟಿ ತ್ವಾಟಿ. ಹೌದಾ?
ವನದಾಗ ಹೋಗ್ಯಾರ ತೊಟ್ಟಿಲ ಕಟ್ಟಿ, ಹಗಲಿರುಳು ಉರಿತಿತ್ತು ಹಣದವಳ ಹೊಟ್ಟಿ.
ತೊಟ್ಟಿಲ ಕಟ್ಟಿ ಹಡದವನ ಹೊಟ್ಟಿ.
ಬಹಳ ಕೆಟ್ಟ ಕಳವಿನಾರ್ಯಾಣ,
ಕಳವಿನಾರ್ಯಾಣ ಮೋಸದಿಂದ ಹೊಡಿಬೇಕಂದ ಪ್ರಾಣ.
ಬಾಳ ಕೆಟ್ಟ ಕಳವಿ ನಾರಾಯಣ ಮೋಸದಿಂದ ಹೊಡಿಬೇಕಂದ ಪ್ರಾಣ.
ಪ್ರಾಣ
ಬಹಳ ಕೆಟ್ಟ ಕಳವಿನಾರ್ಯಾಣ,
ಮೋಸದಿಂದ ಹೊಡಿಬೇಕಂದ ಪ್ರಾಣ.
ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನ ಹ್ಯಾಂಗ ನೆನಪರಲಿ.
ಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ, ಪಾತರ ಗಿತ್ತಿ ನಾ ಹ್ಯಾಂಗ ನೆನಪರಲಿ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗೊರವೆಗೆ ಎಟ್ಟ ಸೆರಡೋಣ.
ಹೋ
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗೊರವೆಗೆ ಎಟ್ಟ ಸೆರಡೋಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಏ ಸೂರವನ ಒಡಲೊಳಗ ಬಂದಿದಿ ಹುಟ್ಟಿ ವೀರೇಶ್ವರನ
ಶರಣ ಅವತಾರ ತ್ವಾಟಿ
ಏ ವನದಾಗ ಹೋಗ್ಯಾರ ತೊಟ್ಟಿಲ ಕಟ್ಟಿ, ಹಗಲಿರುಳು ಉರಿತಿತ್ತು ಹಡದವಳ ಹೊಟ್ಟಿ.
ಹಡದವಳ ಹೊಟ್ಟೆ. ಹೌದಾ?
ಬಳ ಕೆಟ್ಟ ಕಳವಿ ನಾರಾಯಣ ಮೋಸದಿಂದ ಹೊಡಿಬೇಕಂದ ಪ್ರಾಣ.
ಮೋಸದಿಂದ ಹೊಡಿಬೇಕಂದ ಪ್ರಾಣ,
ಬಾಳ ಕೆಟ್ಟ ಕಳವಿ ನಾರಾಯಣ ಮೋಸದಿಂದ ಹೊಡಿಬೇಕ
ಕಂದ ಪ್ರಾಣ.
ಬಳ ಕೆಟ್ಟ ಕಳವಿ ನಾರಾಯಣ ಮೋಸದಿಂದ
ಕಳವಿನ ಮೋಸದಿಂದ ಹೊಡಿಬೇಕಂದ ಪ್ರಾಣ.
ಬಾಬಾರ ಗುರು ಬೀರಣ್ಣ
ಜಗ ಮಾಡಿದಿ ಕಲ್ಯಾಣ.
ಬಾಬಾ
ಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ನಿಮ್ಮ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟ ಶರಣೋಣ. ನಿಮ್ಮ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಅಕ್ಕ ಮಾಯವ್ವ ಕಾಯ್ಕೋತ ಕುರಿಯ ಅಡವಿಗೆ ಹೊಂಟಾರ ಹೊಡ್ಕೊಂಡ ಮಾರಿ.
ಕುರಿಯ ಹೊಡಕೊಂಡ ಮರಿಯ
ಗಿಡಗಿಡತಾ ಗಿಡಗಿಡತಾ ಗಿಡಗಿಡ ತಕ್ಕನ ತಕ್ಕನ
ತಕ್ಕನ ತಕ್ಕನ ತತ್ತ ತಟ್ ಹಡ
ಅಕ್ಕ ಮಾಯವ್ವ ಕಾಯ್ಕೋತ ಕುರಿಯ ಅಡವಿಗೆ ಹೊಂಟಾರ ಹೊಡ್ಕೊಂಡ ಮಾರಿ.
ಕುರಿಯ ಹೊಡಕೊಂಡ ಮರಿಯ.
ಏ ವನದಾಗ ಕೇಳ್ಯಾರ ಖುಷಿನ ಹೊಡ್ಕೊಂಡು ಬಂದರ ತೊಟ್ಟಿಲ ಸನಿಯ.
ಕೂಸಿನ ದನಿಯ ಸನಿಯ. ಹೌದಾ?
ಮಾಯಮ್ಮ ಮಾಡಳ ಶರಣ
ದೂರ ಸರದ ನಿಂತ ನಾಗಣ್ಣ.
ಮಾಯಮ್ಮ ಮಾಡಳ ಶರಣ ದೂರ ಸರದ ನಿಂತ ನಾಗಣ್ಣ.
ಮಾಯಮ್ಮ ಮಾಡಳ ಶರಣ ದೂರ
ಯಮ್ಮ ಮಾಡಳ ಚರಣ ದೂರ ಸರದ ನಿಂತು ನಾಗಣ್ಣ.
ಬಾಬಾರ ಗುರು ವೀರಣ್ಣ
ರಣ್ಣ ಜಗ ಮಾಡಿದಿ ಕಲ್ಯಾಣ.
ಬಾಬಾರ
ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟ ಶರಣೋಣ.
ಹಲೋ ಹಲೋ
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟ ಶರಣೋಣ.
ಹಲೋ ಹಲೋ.
ಬಾಬಾರು ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಹೌದಾ?
ಬಾಬಾರು ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಯಾಕ ಮಾಯವ್ವ ಕೈಕೋತ ಕುರಿಯ ಅಡವಿಗೆ ಹೊಂಟರ ಹೊಡ್ಕೊಂಡ ಮರಿಯ.
ಕೈ ಕೊತ್ತ ಕುರಿಯ ಹೊಡ್ಕೊಂಡ ಹೌದಾ ದೂರ
ಏ ವನದಾಗ ಕೇಳ್ಯಾರ ಕೂಸಿನ ದನಿಯ ಹೊಡ್ಕೊಂಡು ಬಂದರ ತೊಟ್ಟಿಲ ಶನಿಯ.
ಹೌದಾ?
ಮಾಯಮ್ಮ ಮಾಡಳ ಶರಣ ದೂರ ಸರದ ನಿಲ್ತನಾಗಣ್ಣ.
ನಿಂತು
ಮಾಯಮ್ಮ ಮಾಡಳ ಶರಣ ದೂರ ಸರದ ನಿಂತ ನಾಗಣ್ಣ.
ಮಾಯಮ್ಮ ಮಾಡಳ
ಚರಣ ದೂರ ಸರದ ನಿಂತು ನಾಗಣ್ಣ.
ನೀ ನನ್ನ ಪಾತರ ಗೆತ್ತಿ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತಿ ನಿನಗ್ಯಾಂಗ
ನೆನಪರಲಿ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟು ಶರಣೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟು ಶರಣೋಣ.
ಓ ಹೋ ಹೋ ಹೋ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಏ ಮಾಯವನ ಮನಿಯಾಗ ಬೆಳದಿದಿ ಉಂಡ ಪಿರಣ್ಣ ಆಡತ್ತಿತ್ತಲ್ಲ ಗ್ವಾರಿ ಚಂಡ.
ಉಂಡ ಲಗೋರಿ ಚಂಡ
ಗಿಡಗಿಡತಾ ಗಿಡಗಿಡತಾ ಗಿಡಗಿಡ ತಕ್ಕನ್ನ ತಕ್ಕನ್ನ.
ತಕ್ಕ ದಿನ ತಕ್ಕ ದಿನ ನಡಿ ನಡಿ ಹೊಡೆ.
ಅದಕ್ಕ ಈ ದ್ಯಾವಪ್ಪ ನಗರ ಗ್ರಾಮದಲ್ಲಿ ಅಫಜಲಪುರ ತಾಲೂಕ, ಜಿಲ್ಲಾ ಕಲಬುರಗಿ, ನನ್ನಪ್ಪ ದೇವಪ್ಪ ಮುತ್ಯನ ಜಾತ್ರೆಗೋಸ್ಕರವಾಗಿ ಇಲ್ಲಿ ಎರಡು ಮೇಳಗಳನ್ನು ಕರೆಸಿಕೊಂಡಾರ.
ಏನ್ರಿಪ್ಪ? ಹೌದು, ಹೌದು ಹೌದ್ ಕರ್ಸರಿಪ್ಪ. ಹೌದ್.
ಅದಕ್ಕೆ ನಿರ್ಣಾಯಕರಾಗಿ ಒಳ್ಳೆ ಹಿತನುಡಿಗಳನ್ನು ತಿಳಿಸ್ಕೊಡ್ತಕ್ಕಂಥ ನಮ್ಮ ಸುರೇಶ್ ಮಾಸ್ತರ್ ಅವರು ಅದಾರ.
ಹೌದಾ?
ಅದರೊಳಗೆ ಎರಡೂ ಮಕ್ಕಳಿಗೆ ತಿದ್ದಿ ತಪ್ಪಾಗಿರ್ತಕ್ಕಂಥದ್ದು ಬುದ್ಧಿ ಹೇಳ್ತಕ್ಕಂಥ ಹಿರಿಯರು ನಮ್ಮ ಕಾಕಾರು ಅದಾರ.
ಹೌದ್ರಿ.
ಅದಕ್ಕೆ ಅಂಥ ಹಿರಿಯರ ಮುಂದೆ ಇವತ್ತಿನ ದಿವಸ ಅವ್ರು ಹೇಳಿದ್ರು ನಮ್ಮ ಹಿರಿಯರು, ಒಟ್ಟಾರೆ ಫಾಲ್ತು ವಿಷಯಗಳನ್ನು ಮಾತಾಡಬ್ಯಾಡ್ರಿ, ಏನಾರೇ ನಾ ಫಾಲ್ತು ಮಾತಾಡ್ತೀನಿ ಕಕ್ಕಿ ಹಿಂಗ ಕಿವಕ್ ಹಂಗ
ಏನ್ರಿಪ್ಪ? ಹೌದು.
ಅದು
ಹೇಳಿ ಅಂತಕ್ಕಂಥ ಮಾತು ಇಲ್ಲಿ ಒಟ್ಟ ನಡಿಬಾರ್ದು ಅಂತಕ್ಕಂಥ ಮಾತು ನಮ್ಮ ಕಾಕೋರು.
ಹೇಳ್ಯಾರ. ಒಟ್ಟು ಗೋಳಕ್ಕೆ ಕೊಚ್ಚದಿಲ್ಲ ಏನಿದ್ರು ಬಿ
ಕಾಕೋರ, ನೀವು ಎರಡೂ ಮಕ್ಕಳಿಗೆ ಒಂದೇ ಲೆವೆಲ್ ಮಾಡಿದ್ರು ಕೂಡ ಅವನಿಗೂ ತಿದ್ದಿ ಬುದ್ಧಿ ಹೇಳ್ರಿ.
ತಿದ್ದಿ ಬುದ್ಧಿ ಹೇಳ್ರಿ, ಆಟ ಜಡೀರಿ ಹೋಲಿ
ಈ ಮಗ ಏನಾರ ತಪ್ಪು ಮಾಡ್ದಂದ್ರೆ ಇವನಿಗೆ ತಮ್ಮ ಪಿಂಟು ಮಾಸ್ತರ ನಿಂದ ಅಲ್ಲ ಅಂತೇಳಿ ನನಗನು ಹೇಳ್ರಿ, ಅಚ್ಚಿ ಕಡೆಗೂ ಹೇಳ್ರಿ.
ಹೇಳ್ರಿ ಹೇಳ್ರಿ,
ಖರೆ ನೀವು ಮಾತಿನಂತೆ ನಾವು ಹೊತ್ತು ಮುಣುಗುತ್ತನ ಹಾಡ್ತೇವ ಹಾಡ್ತೇವ ಅಂತಕ್ಕಂಥ ಮಾತು ನಮ್ಮ ಕಾಕೋರಿಗೆ ಹೇಳಿ.
ಆಡ್ತೇವು ನಡಿತೇವು ಹೇಳಿ. ಹೌದು, ಮೈಕ್ ಕೊಡ್ರಿ ಸರ್.
ಅದಕ್ಕೆ ನಮ್ಮ ಸುರೇಶ್ ಮಾಸ್ತರ್ ಅವ್ರು ಮಾತಾಡ್ತಾರೆ, ಮಾತಾಡ್ರಿ.
ಅದಕ್ಕೆ ರೀ ಪಿಂಟು ಮಾಸ್ತರ ಒಂದು ಮಾತ, ನೀವು ಓಟ್ನಾಗ ಒಂದ್ ಜರ ನಾವು ಹೇಳಿದಕ್ಕೆ ಒಂದ್ ಜರ ಲಕ್ಷ್ಯವಿಟ್ಟು ಹೋರಿ.
ಹೇಳ್ರಿ ಸರ್. ಇಟ್ಟದ ಸರ್, ಇಟ್ಟದ್ರಿ.
ಯಾಕಪ್ಪ ಅಂತಂದ್ರೆ ನಾವು ಪ್ರಥಮದಲ್ಲೇ ಹೇಳಿದೆವು ಸಿದ್ದಣ್ಣ ಹಾಡೋಗೆ ಒಟ್ಟು ರಿಕಾರ್ಡವನ್ನ ಜಾನಪದ ರಿಕಾರ್ಡ್ ಹಾಡಬೇಡ ಅಂತ ಹೇಳಿದೆವು. ಈಗ ನೀವು ನನ್ನ ಪಾತ್ರಗೀತೆ ಅಂತ ಹಾಡಕತ್ತೀರಿ.
ಸುರೇಶ್ ಸರ್ ಅವ್ರು ಇದು ದಾಟಿ ಅದ್ರ ಇದು ಬ್ಯಾಡ ಅಂತ ಜಾನಪದನ ಅಲಕ್ಕ ಬ್ಯಾಡ ಅಂದ್ರೆ ಬಿಟ್ಟೇವ್ರಿ. ಹಾಂ, ಇದನ್ನು ಹಾಂ ಇಲ್ಲಿ ಇಲ್ಲಿ ಹೇಳ್ತಡ್ರಿ ಅವ್ರು ಹೇಳಿ.
ಹೇಳ್ತೇವೆ ಹೇಳ್ತೇವೆ ಗಪ್, ನೀವು ಎಲ್ಲರೂ ಗಪ್ ಕುಂದ್ರಿ. ಈಗ ಎರಡು ಮಕ್ಕಳಂದ್ರೆ ಎರಡಿಗೆ ಅಷ್ಟೇ ಸಮ ಮಾಡ್ಬೇಕಾಗ್ತದ.
ಹೌದು ಹೌದು ಸರ್, ಅಲ್ಲಿ ಕಾಕೋರ್ ಕೈ ಒಂಜಾರ ಕೊಡ್ರಿ ಮೈಕ್.
ನೀವು ನಿಮ್ಗೋದು ಏರ್ಸೋದು ಅವ್ರಿಗೆ ಇಳಿಸೋದಿಲ್ಲ. ಎರಡು ಮಕ್ಕಳಂದ್ರೆ ಮಾಳಿಂಗರಾಯನ ಮಕ್ಕಳಿದ್ರಿ.
ಹೌದು,
ನಾವು ಒಟ್ಟು ಜನಪದ ಹಾಡಬೇಡತ್ತ ರಿಕಾರ್ಡ್ ಇರ್ಲಿ ದಾಟಿ ಇರ್ಲಿ ಅದೆಲ್ಲ ನಮಗೆ ಖೂನದ.
ಒಟ್
ಹೌದು ಹೌದು
ಒಟ್ಟದು ಅಂಥವು ಶಬ್ದಗಳೇ ಜನಪದ ಹಾಡಬೇಡ್ರಿ ಅಂದಿದ್ದೆವು.
ಸರ್, ಡೊಳ್ಳಿನ ಪದ ಜಾನಪದನೇ ಡೊಳ್ಳಿನ ಪದ ಅಂತೇಳಿ ಕರೆದಾರ. ಅದನ್ನ ಹಾಡಬೇಡ ಅಂತೇಳಿ ಅಂದ್ಬಿಟ್ರಪ್ಪ ಅಂತಂದ್ರೆ ನಾವು ಹೊತ್ತು ಮುಣತನ ಹಾಡಂಗಿಲ್ಲ, ನಮ್ದೇನು ಕೆಲಸ ಅದ ರೀ, ನೀವು ಹ್ಯಾಂಗತ್ರಿ ಹಂಗೆ ಸರ.
ನೀವು ಹ್ಯಾಂಗ
ನಾವು ಹೇಳಿ ಸ್ವಲ್ಪ ತಿಳ್ಕೊರಿ, ನೀವು ಭಾಳ ಇದು ಮಾಡಕ್ ಹೋಗ್ಬೇಡ್ರಿ.
ಹಾಂ ರೀ, ಹಾಂ ರೀ,
ಇವು ಏನು ಚಿತ್ರಗೀತಿ ಇವು ಜನಪದ ಗೀತಿ ಒಟ್ಟ ಹಾಡಕ್ ಹೋಗ್ಬೇಡ್ರಿ. ಅದ್ರ ದಾಟಿ ಒಳಗೆ ನೀವು ಹಾಡ್ರಿಲ್ಲ, ಎಲ್ಲರಿಗೂ ಖೂನ್ ಆಗ್ತದೆ ಇದೇ ದಾಟಿ ಅಂತ ಹೇಳಿ ಇಷ್ಟರದಾಗ ತಿಳ್ಕೊಂಡು ಒಳ್ಳೆ ಮನುಷ್ಯಗೆ ಎಲ್ಲರಿಗೂ ಶಾಂತ ಆಗಂಗೆ ಹೇಳ್ರಿ ಅಷ್ಟೇ.
ಆಯ್ತು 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 ರೀ. ಹಾಂ, ಗೊತ್ತಾಗ್ತದೆ.
ಏ ಕಂಪ್ಯೂಟರ್ಗ ಬಂದರೀಗ.
ಅದಕ್ಕೆ ಇರ್ಲಿ, ಎಲ್ಲರೂ ಏನು ತಪ್ಪು ತಿಳ್ಕೊಬೇಡ್ರಿ.
ಹಾಂ,
ಹೌದು.
ಇಲ್ಲ ದಾಟಿರಿ ಹಾಡು ಅಂತಾರ ಅಂತೇಳಿ ನಾ ತಿಳ್ಕೊಂಡಿದ್ದೆ ಖರೆ ರೀ.
ಇನ್ನು
ಹಾಂ, ಆಯ್ತು, ಇದ್ರೊಳಗೆ ಜಾನಪದನೂ ಕೂಡ ಬ್ಯಾಡ ಅಂತಕ್ಕಂಥ ಮಾತು ಹೇಳ್ಯಾರ, ಇರಲಿ.
ಒಟ್ಟು ಜಾನಪದ ಹಿಂಗ ತಿಂಗಳ ಮಾತುಗಳು ಅಷ್ಟ ಮಾತಾಡಬೇಡ್ರಿ ಅಂತ ನಿಮ್ಗೆ ವಿನಂತಿ ಮಾಡಿ ಇನ್ನೊಮ್ಮೆ ಕೈ ಮುಗಿದು ನಾ ಕೇಳ್ಕೊತ ಒಟ್ಟ
ಏ ಏನು
ಟಿಂಗಲ್ ಮಾತು ಹೊತ್ತು ಮಾಡತ್
ಮಾತಾಡಬೇಡ್ರಿ.
ತಿಂಗಳು ಮಾತಾಡಿಲ್ಲ ನಾವ್ರಿ, ನೇರವಾಗಿ ಮಾತಾಡೋದು.
ಇಲ್ಲ, ಟಿಂಗಲ್ ಮಾತು ಹೊತ್ತು ಮಾಡತ್ತ ನನ್ನ ಬಾಯಲ್ಲಿ ಕೇಳಿದ್ರು ಟಿಂಗಲ್ ಮಾತು ಬರಂಗಿಲ್ಲ ರೀ ಸರ್.
ಮಾತು ನೀವು ಮಾತಾಡಬೇಡ್ರಿ ಅಂತ ಹೇಳಕತ್ತಿದ್ದೇವೆ, ನೀವು ಮಾತಾಡಿರಿ ಅಂದಿಲ್ಲ, ಮಾತಾಡಬೇಡ ಅಂತ ಹೇಳಕತ್ತಿದ್ದೆ ಅಷ್ಟೇ ತಿಳ್ಕೊಂಡು ಎಲ್ಲರಿಗೆ ಶಾಂತವಾಗಂಗ ಹೇಳ್ರಿ.
ಆಯ್ತು ಆಯ್ತು ಸರ್. ಮಾಯವ ಕೈಕೋತ ಕುರಿಯ ಅಡವಿಗೆ ಹೊಂಟಾಳ ಹೊಡ್ಕೊಂಡ ಮರಿಯ,
ಕುರಿಯ ಹೊಡ್ಕೊಂಡ ಮರಿಯ
ವನದಾಗ ಕೇಳ್ಯಾರ ಕೂಸಿನ ದನಿಯ, ಹೊಡ್ಕೊಂಡು ಬಂದಳ ತೊಟ್ಟಿಲ ಶನಿಯ.
ಸನಿಯ
ಮಾಯಮ್ಮ ಮಾಡಳ ಶರಣ ದೂರ ಸರದ ನಿಂತ
ದೂರ ಸರದ ನೆತ್ತ ನಾಗಣ್ಣ.
ಮಾಯಮ್ಮ ಮಾಡಳ ಶರಣ ದೂರ ಸರದು ನಿಂತು ನಾಗಣ್ಣ.
ಮಾಯಮ್ಮ ಮಾಡಳ
ಶರಣ ದೂರ ಸರದ ನೆತ್ತ
ದೂರ ಸರದ ನಿಂತ ನಾಗಣ್ಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಜಗ ಮಾಡಿದಿ ಕಲ್ಯಾಣ.
ಬಾಬಾರ ಗುರು
ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಜಗ ಮಾಡಿದಿ ಕಲ್ಯಾಣ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟು ಸೆರಡೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟು ಸೆರಡೋಣ.
ಏ
ಬಾಬಾರ ಗುರುವೇರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರುವೇರಣ್ಣ ಜಗ ಮಾಡಿದ ಕಲ್ಯಾಣ.
ಮಾಯವನ ಮನಿಯಾಗ ಬೆಳದಿದಿ ಉಂಡ ಬೀರಣ್ಣ ಆಡುತ್ತಿದ್ದ ಲಗ್ಗೋ.
ಉಂಡ ಲಗೋರಿ ಚಂಡ. ಹೌದಾ? ಹಲೋ.
ಹತ್ತ ಹುಡುಗರೊಳಗ ನೀ ಬಾಳ ಪುಂಡ ಅವತಾರ ಬೀರಪ್ಪ ಬೆಂಕಿಯ ಕೆಂಡ.
ಹೌದಾ?
ಹಠ ಮಾಡಿ ಬ್ಯಾಡ ಕೋತಾನ ಆಡಲಾಕ ಬೇಕ ಬಿಲ್ಬ.
ಆಡಲಾಕ ಬೇಕ ಬಿಲ ಬಾಣ.
ಹಠ ಮಾಡಿಕೊಂಡು ಕುಂತಾನ ಆಡಲಾಕ ಬೇಕು ಬಿಲ ಬಾಣ.
ಹೌದಾ? ಹಠ ಮಾಡಿ ಬ್ಯಾಡ
ಕೂತಾನ
ಓಡಲಾಕ ಬೇಕ ಬಿಲಬ.
ಬೇಕ ಬಿಲ ಬಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟು ಸೆರಡೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರವೇಗೆ ಎಟ್ಟು ಸೆರಡೋಣ. ಬಾಬಾರ ಗುರುವೇರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರುಬೇರಣ್ಣ ಜಗ ಮಾಡಿದ ಕಲ್ಯಾಣ.
ಮಾಯವನ ಮನಿಯಾಗ ಬೆಳದಿದೆ ಉಂಡ ಬೀರಣ್ಣ ಆಡ್ತಿದ್ದ
ಲಗೋರಿ ಚಂಡ.
ಹತ್ತ ಹುಡುಗರೊಳಗ ನೀ ಬಾಳ ಪುಂಡ ಅವತಾರ ಬೀರಪ್ಪ ಬೆಂಕಿಯ
ಕೆಂಡ.
ಹಠ ಮಾಡಿ ಬೇಡ ಕೂತಾನ
ಆಡಲಾಕ ಬೇಕ ಬಿಲ ಬಾಣ.
ಹಠ ಮಾಡಿ ಕಾಡಿ ಕೂತಾನ, ಆಡಲಾಕ ಬೇಕು ಬೆಲಬಾಣ.
ಹಠ ಮಾಡಿ ಬೇಡಿ ಕೂತಾನ,
ಆಡಲಾಕ ಬೇಕ ಬಿಲ ಬಾಣ. ಬಾಬಾರ ಗುರು ಬೀರಣ್ಣ
ಜಗ ಮಾಡಿದಿ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ
ಜಗ ಮಾಡಿದಿ ಕಲ್ಯಾಣ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರುವಿಗೆ ಎಟ್ಟ ಶರಣೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರುವಿಗೆ ಎಟ್ಟ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಕೆಟ್ಟ ಹುಳಗಳನ್ನು ಮಾಡಿದಿ ಸ್ವಚ್ಛ, ದುಷ್ಟ ದೈತರನ್ನು ಮಣ್ಣಾಗ ಮುಚ್ಚಿ. ಅಫಜಲಪುರನಂದು ಜಗದೊಳಗ ಮಿಂಚಿ, ಎಡಮೆ ಸಿದ್ದನ ಪಾದ ಹಿಡಿತೇವ
ಗಚ್ಚಿ.
ಕವಿ ಬರದ ಮಂದಲಿಯ ನನ್ನ ಪಿಂಟು ಹಾಡಿ ಪಡೆದ ಬಹುಮಾನ.
ಕವಿ ಬರದ ಮೊದಲು ಎಲ್ಲಣ್ಣ ಬಿಟ್ಟು ಹಾಡಿ ಪಡೆದ ಬಹುಮಾನ.
ಕವಿ ಬರದ ಮಂದಲಿಯ ನನ್ನ ಪಿಂಟು ಹಾಡಿ ಪಡೆದ
ಬಹುಮಾನ.
ಬಾಬಾರೋ ಬಾಬಾರ ಗುರು ಬೀರಣ್ಣ
ಜಗ ಮಾಡಿದಿ ಕಲ್ಯಾಣ.
ಬಾಬಾರ
ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರುವಿಗೆ ಎಟ್ಟ ಶರಣೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಗುರುವಿಗೆ ಎಟ್ಟ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ದೇವಪ್ಪ ಆ ದೇವಪ್ಪ ನಗರ ಜಗದೊಳಗ ಮಿಂಚಿ, ದೇವರಾಯ ಮುತ್ತಿನ ಪಾದ ಹಿಡಿತೇವ
ಗಚ್ಚಿ.
ಹೌದ್ ತಾಕ ದಿನ ತಾಕ ದಿನ ಹೌದ್. ಗೌಳಿ ಯಾಕ್ರಿಪ್ಪ?
ಓ ಶಾಂತಾರಿ ಶಾಂತಾರಿ, ಇದು ಏನು ಇಂತಹ ಅಡ್ಕಿ ಮೇಳ ಅಂತಂದು ಹಿಂಗೆ ಗದ್ದಲ ಮಾಡ್ಕೋತ ನಿಂತ್ರ ಚಂದ್ರ ಕಾಣ್ತದ. ಈಗ ಏ ಏ ತಮ್ಗಳ
ಮಣ್ಣಾಗ ಮುಚ್ಚಿ.
ಹೌದಾ?
ಏ ದೇವಪ್ಪ ನಗರ ನಿಮ್ಮದು ಜಗದೊಳಗ ಮಿಂಚಿ, ದೇವರಾಯ ಮುತ್ತನ ಪದ ಹಿಡಿತೇವ
ಗಚ್ಚಿ.
ಕವಿ ಬರದ ಮದನಿಯ ನನ್ನ ಪಿಂಟು ಹಾಡಿ ಪಡದ
ಪಡದ ಬಹುಮಾನ.
ಕವಿ ಬರದ ಮನಲಿ ಅಲ್ಲಣ್ಣ, ಬಿಟ್ಟು ಹಾಡಿ ಪಡದ ಬಹುಮಾನ.
ಕವಿ ಬರದ ಮದನಿಯ ನನ್ನ ಪಿಂಟು ಹಾಡಿ ಪಡದ ಬಹುಮಾನ.
ಪಿಂಟು ಹಾಡಿ ಪಡದ ಬಹುಮಾನ. ಬಾಬಾರೋ ಬಾಬಾರ ಗುರು ಬೀರಣ್ಣ, ಜಗ ಮಾಡಿದಿ ಕಲ್ಯಾಣ.
ಆ ಜಗ ಮಾಡಿದಿ ಕಲ್ಯಾಣ ಬಾಬಾರ ಗುರು ಬೀರಣ್ಣ, ಜಗ ಮಾಡಿದಿ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ, ಜಗ ಮಾಡಿದಿ ಕಲ್ಯಾಣ.